ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದುರಂತದಲ್ಲಿ ಬದುಕಿ ಉಳಿದಿರುವಂತಹ ವಿಶ್ವಾಸ್ ಕುಮಾರ್ ಅವರು ತುಂಬಾ ದುಃಖದಿಂದ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ದುರಂತದಲ್ಲಿ ನಾನು ಹೇಗೆ ಬದುಕಿ ಬಂದೆ ಅಂತ ನನಗೆ ಗೊತ್ತಿಲ್ಲ. ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಜೀವವನ್ನ ಒತ್ತೆ ಇಟ್ಟು ನಾನು ಅಲ್ಲಿಂದ ಹಾರದೆ. ಸ್ವಲ್ಪ ಸಮಯದವರೆಗೆ ನಾನು ಸಾಯ್ತೀನಿ ಅಂತಲೇ ಭಾವಿಸಿದ್ದೆ, ನಾನು ಕೂಡ ಸತ್ತು ಹೋಗ್ತೀನಿ ಅಂತ ಭಾವಿಸಿದ್ದೆ. ಆದರೆ ಒಳಗಿಂದ ಹೊರಗಡೆ ಹಾರಿದ ನಂತರ ಏನ್ ನಾನು ಕಣ್ಣು ತೆಗೆದೆ, ನಾನು ಜೀವಂತವಾಗಿದ್ದೀನಿ ಅನ್ನುವಂಥದ್ದನ್ನು ನಾನು ಕಂಡುಕೊಂಡೆ. ನಾನು ನನ್ನ ಸೀಟ್ ಬೆಲ್ಟ್ ತೆಗೆದು ಅಲ್ಲಿಂದ ಹೊರಗಡೆ ಬಂದೆ. ಗಗನಸಖಿ, ನನ್ನ ಚಿಕ್ಕಪ್ಪ ಎಲ್ಲರೂ ಕೂಡ ನನ್ನ ಕಣ್ಣ ಮುಂದೆ ಜೀವ ಬಿಟ್ರು. ಅವರೆಲ್ಲರೂ ಕೂಡ ನನ್ನ ಕಣ್ಣ ಮುಂದೆಯೇ ಸತ್ತು ಹೋದ್ರು. ಇನ್ನೂ ನಾನು ದಿಗ್ಭ್ರಮೆ ಸ್ಥಿತಿಯಲ್ಲಿ ಇದ್ದೀನಿ ಅಂತ Ramesh Vishwas Kumar ಅವರು ಮಾತನಾಡಿದ್ದಾರೆ. ದುರಂತದಲ್ಲಿ ಬದುಕಿ ಉಳಿದಿರುವಂತಹ ಏಕೈಕ ವಿಮಾನದ ಪ್ರಯಾಣಿಕ, ಈ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಏಕೈಕ ಪ್ರಯಾಣಿಕ ಇದೀಗ ಬದುಕಿ ಬಂದ ಬಳಿಕ ನಾನು ಬದುಕಿದ್ದೀನಿ ಅಂತ ವಿಶ್ವಾಸ್ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ನನ್ನ ಕುಟುಂಬಸ್ಥರು ಕೂಡ ಪ್ರಯಾಣ ಮಾಡ್ತಾ ಇದ್ರು, ನನ್ನ ಚಿಕ್ಕಪ್ಪ ಕೂಡ ಪ್ರಯಾಣ ಮಾಡ್ತಾ ಇದ್ರು. ನಾನು ಸತ್ತೇ ಹೋಗ್ತೀನಿ ಅಂತ ಭಾವಿಸಿದ್ದೆ, ಆದರೂ ಕೂಡ ಕಿಟಕಿ ಮುರಿದು ನಾನು ಹೊರಗಡೆ ಜಿಗಿದು ಬಂದೆ. ಅದಾದ ಬಳಿಕ ಕೆಳಗಡೆ ಬಿದ್ದ ನಂತರ ನಾನು ಕಣ್ಣು ತೆಗೆದು ನೋಡಿದ್ರೆ ನಾನು ಬದುಕಿದ್ದೆ. ಹೀಗಾಗಿ ನಾನು ಬದುಕಿ ಬಂದಿದ್ದೆ ಒಂದು ಪವಾಡ ಅಂತ ಅವರು ಮಾತನಾಡಿದ್ದಾರೆ. ವಿಮಾನದ ಲೆವೆನ್ ಎ ಅನ್ನುವಂತಹ ಒಂದು ಸೀಟ್ನಲ್ಲಿ ರಮೇಶ್ ಅವರು ಪ್ರಯಾಣ ಮಾಡ್ತಾ ಇದ್ರು.
टेक ऑफ के बाद एक मिनट के अंदर ही जब टेक ऑफ हुआ ना, तो सडनली पाँच दस सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ। बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या, रेस दिया होगा ऐसा कुछ, और सीधा स्पीड में ही घुस गया जहाँ वो क्या था वो, और सब सामने में सामने सब हुआ। मेरा मैं जो साइड पे था ना, वो साइड हॉस्टल पे नहीं लैंड हुई थी। हॉस्टल के जो ग्राउंड फ्लोर है ना, जैसे नीचे, वहाँ लैंड हुई थी। तो मुझे दूसरे के बारे में मेरे, मेरे को पता नहीं, लेकिन मैं मैं जहाँ लैंड हुआ था ना, वो नीचे की साइड थी। तो जब वहाँ थोड़ा पेस भी था प्लेन के जब बा, बाहर, तो जब जैसे मेरा डोर टूटा ना सब, तो मेरे तो मैंने देखा ना जब सामने कि थोड़ा इधर पेस है, तो मैं ट्राई कर सकता हूँ निकलने के लिए, तो मैंने ट्राई किया निकलने के लिए, तो फिर मैं निकल गया उधर, क्योंकि अपोजिट साइड पे थे ना वो।